ಈ ಮೆಜೆಸ್ಟಿಕ್ ಬಸ್ ನಿಲ್ದಾಣ ಅದರ ಮುಂಭಾಗದ ರಸ್ತೆಯಲ್ಲಿ ಖಾಸಗಿ ಬಸ್ಗಳ ದರ್ಬಾರ್ ಜಾಸ್ತಿ ಆಗೋಗಿತ್ತು. ಇದರಿಂದ ಟ್ರಾಫಿಕ್ ಕಿರಿಕಿರಿ, ಅಲ್ಲಿ ಸಾಕಷ್ಟು ಜನ ಸಮಸ್ಯೆಯನ್ನು ಎದುರಿಸ್ತಾ ಇದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಗ್ಯಾರಂಟಿ ನ್ಯೂಸ್ ಸುದ್ದಿಯನ್ನು ಪ್ರಸಾರ ಮಾಡ್ತು. ಸಂಬಂಧಪಟ್ಟಂತಹ ಇಲಾಖೆ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ತರೋ ಪ್ರಯತ್ನ ಮಾಡ್ತು. ಸುದ್ದಿ ಪ್ರಸಾರ ಆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅತಿ ದೊಡ್ಡ ಇಂಪ್ಯಾಕ್ಟ್ ಆಗಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ರಾತ್ರಿಯೆಲ್ಲ ಊರಿಂದ ಊರಿಗೆ ಪ್ರಯಾಣಿಕರನ್ನ ಹೊತ್ತು ಸಾಗುವ ಪ್ರೈವೇಟ್ ಬಸ್ಗಳು ಬೆಳಗ್ಗೆ ಆದ್ರೆ ಮೆಜೆಸ್ಟಿಕ್ ದಾರಿಯುದ್ದಕ್ಕೂ ಪಾರ್ಕಿಂಗ್ ಮಾಡಿ ಸಾರ್ವಜನಿಕರಿಗೆ ಕಿರಿಕಿರಿ ಉಂಟು ಮಾಡುತ್ತಿದ್ವು. ಆದರೆ ಪೊಲೀಸ್ ಅಧಿಕಾರಿಗಳು ಮಾತ್ರ ಕ್ರಮ ಕೈಗೊಳ್ಳದೆ ಗಪ್ ಚುಪ್ ಅಂತಿದ್ರು. ಈ ವಿಚಾರ ಗಮನಿಸಿದ ಗ್ಯಾರಂಟಿ ನ್ಯೂಸ್ ರಿಯಾಲಿಟಿ ಚೆಕ್ ಮಾಡಿದಾಗ ಪೊಲೀಸ್ ಅಧಿಕಾರಿಗಳು ಲಂಚ ಪಡೆದು ಪ್ರೈವೇಟ್ ಬಸ್ ಪಾರ್ಕಿಂಗ್ಗೆ ಅವಕಾಶ ಮಾಡಿಕೊಡ್ತಿರೋದು ಕಂಡುಬಂದಿದೆ.
ನಮಸ್ತೆ ವೀಕ್ಷಕರೇ, ಮೆಜೆಸ್ಟಿಕ್ ದಾರಿಯುದ್ದಕ್ಕೂ ಪ್ರೈವೇಟ್ ಬಸ್ಗಳ ಹಾವಳಿಗೆ ಬಿ ಎಂ ಟಿ ಸಿ ಬಸ್ಗಳು, ಸಾರ್ವಜನಿಕರ ವಾಹನಗಳು ಕೂಡ ಮಂಡಿಯೂರಿದ್ವು. ಈ ವಿಚಾರವಾಗಿ ಗ್ಯಾರಂಟಿ ನ್ಯೂಸ್ ಸುದ್ದಿ ಕೂಡ ಮಾಡಿತ್ತು. ಇದನ್ನ ಎಚ್ಚೆತ್ತುಕೊಂಡು ಗ್ಯಾರಂಟಿ ನ್ಯೂಸ್ ಸುದ್ದಿ ಬಿತ್ತರಿಸಿದ ನಂತರ ಎಚ್ಚೆತ್ತುಕೊಂಡ ಪೊಲೀಸ್ ಅಧಿಕಾರಿಗಳು ಕಂಪ್ಲೀಟ್ ಏನು ಇಲ್ಲಿ ಟ್ರಾಫಿಕ್ ಜಾಮ್ಗೆ ಕಾರಣ ಆಗ್ತಾ ಇತ್ತು, ಇಲ್ಲಿ ರಸ್ತೆ ಉದ್ದಕ್ಕೂ ಏನು ಸ್ವಚ್ಛತೆ ಹಾಳಾಗ್ಲಿಕ್ಕೆ ಕಾರಣ ಆಗ್ತಾ ಇತ್ತು, ಕಂಪ್ಲೀಟ್ ದಾರಿಯನ್ನ ಬ್ಲಾಕ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಂತಹ ಪ್ರೈವೇಟ್ ಬಸ್ಗಳನ್ನ ತೆಗೆಸುವಂತಹ ಕೆಲಸ ಮಾಡಿದೆ. ಸದ್ಯ ಕಂಪ್ಲೀಟ್ ಟ್ರಾಫಿಕ್ ಕ್ಲಿಯರ್ ಆಗಿದೆ. ಸಂಜೆ ಪೀಕ್ ಅವರಲ್ಲಾಗಿರ್ಲಿ ಅಥವಾ ಬೆಳಗ್ಗೆ ಪೀಕ್ ಅವರಲ್ಲಾಗಿರ್ಲಿ ಆಗ್ತಾ ಇದ್ದಂತಹ ಟ್ರಾಫಿಕ್ ಸಮಸ್ಯೆಗೆ ಒಂದ್ ರೀತಿಯಲ್ಲಿ ಬ್ರೇಕ್ ಬಿದ್ದಿದೆ ಅಂತ ಹೇಳ್ಬೋದು.
ಆದರೆ ಗ್ಯಾರಂಟಿ ನ್ಯೂಸ್ ಈ ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಎಚ್ಚೆತ್ತುಕೊಂಡ ಪೊಲೀಸ್ ಅಧಿಕಾರಿಗಳು ಪ್ರೈವೇಟ್ ಬಸ್ಗಳ ವಿರುದ್ಧ ಕ್ರಮ ಜರುಗಿಸಿ ಮೆಜೆಸ್ಟಿಕ್ ರೋಡ್ನ ಟ್ರಾಫಿಕ್ ಜಾಮ್ಗೆ ಬಹು ಮುಖ್ಯ ಕಾರಣವಾಗಿದ್ದ ಪ್ರೈವೇಟ್ ಬಸ್ಗಳನ್ನ ಎತ್ತಂಗಡಿ ಮಾಡಿಸುವ ಕೆಲಸ ಮಾಡಿದ್ದಾರೆ. ಗ್ಯಾರಂಟಿ ನ್ಯೂಸ್ ಸುದ್ದಿ ಬಿತ್ತರಿಸಿದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಬಿಗ್ ಇಂಪ್ಯಾಕ್ಟ್ ಆಗಿದೆ.
ಮೆಜೆಸ್ಟಿಕ್ ದಾರಿಯುದ್ದಕ್ಕೂ ಪ್ರೈವೇಟ್ ಬಸ್ಗಳದ್ದೇ ಹಾವಳಿಯಾಗಿತ್ತು. ಈ ಪ್ರೈವೇಟ್ ಬಸ್ಗಳ ಎದುರು ಅಂದ್ರೆ ರಾತ್ರಿ ಹೊತ್ತು ಚಾ ಚಲಿಸ್ತಾ ಇದ್ದಂತಹ ಪ್ರೈವೇಟ್ ಬಸ್ಗಳು ಬೆಳಗ್ಗೆ ಸಮಯ ರೆಸ್ಟ್ಗೆ ಅಂತ ಹೇಳಿ ಡ್ರೈವರ್ಗಳು ಮತ್ತೆ ಕ್ಲೀನಿಂಗ್ಗೆ ಅಂತ ಡ್ರೈವರ್ಗಳು ಮೆಜೆಸ್ಟಿಕ್ ರಸ್ತೆಯ ಬದಿಯಲ್ಲಿ ಹಾಕೊಳ್ತಾ ಇದ್ರು, ಮೆಜೆಸ್ಟಿಕ್ಗೆ ಹೋಗುವಂತಹ ದಾರಿಯ ಬದಿಯಲ್ಲಿ ಹಾಕೊಳ್ತಾ ಇದ್ರು. ಈ ಸಂದರ್ಭದಲ್ಲಿ ಬೆಳಗ್ಗೆ ಮತ್ತು ಸಂಜೆಯ ಪೀಕ್ ಅವರ್ ಸಮಯ ಏನಿದೆ, ಬೆಳಗ್ಗೆ ಮೂರು ಮೂರು ನಾಲ್ಕು ಅವರು ಮತ್ತೆ ಸಂಜೆ ಮೂರ್ನಾಲ್ಕು ಅವರು ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಆಗ್ತಾ ಇತ್ತು. ಆ ಈ ಪ್ರೈವೇಟ್ ಬಸ್ಗಳ ಎದುರು ನಮ್ಮ B M T C, K S R T C ಮತ್ತೆ ಸಾರ್ವಜನಿಕರ ವಾಹನಗಳು ಕೂಡ ಒಂದು ರೀತಿಯಲ್ಲಿ ಮಂಡಿ ಉರಿದ್ವು ಅಂತಾನೆ ಹೇಳ್ಬೋದು. ಆದ್ರೆ ಗ್ಯಾರಂಟಿ ನ್ಯೂಸ್ ಈ ವಿಚಾರವಾಗಿ ಸುದ್ದಿ ಮಾಡಿತ್ತು. ಸುದ್ದಿ ಮಾಡಿದ ಹಿನ್ನೆಲೆಯಲ್ಲಿ, ಸುದ್ದಿ ಮಾಡಿದ ಬೆನ್ನಲ್ಲೇ ಪೊಲೀಸ್ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇಲ್ಲಿನ ಪ್ರೈವೇಟ್ ಬಸ್ ಏನು ಪಾರ್ಕಿಂಗ್ ಮಾಡ್ತಾ ಇದ್ದು ಅವುಗಳಿಗೆ ಒಂದು ಫುಲ್ ಸ್ಟಾಪ್ ಇಡುವಂತಹ ಕೆಲಸ ಮಾಡಿದೆ, ಅವುಗಳನ್ನ ತೆರವುಗೊಳಿಸುವಂತಹ ಕೆಲಸ ಮಾಡಿದೆ. ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ ಅಂತ ಹೇಳ್ತಾ, ಮತ್ತೆ ಯಾವುದೇ ರೀತಿ ಪ್ರೈವೇಟ್ ಬಸ್ಗಳು ಇಲ್ಲಿ ನಿಲ್ಲಿಸಿ ಟ್ರಾಫಿಕ್ ಜಾಮ್ಗೆ ಮತ್ತೆ ಯಾವತ್ತೂ ಎಡೆ ಮಾಡಿಕೊಡದೇ ಇರಲಿ, ಅವಕಾಶ ಮಾಡಿಕೊಡದೇ ಇರಲಿ ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಕಾಂತ್ ಜೊತೆ ಶಮಿ ಶೆಟ್ಟಿ, ಗ್ಯಾರಂಟಿ ನ್ಯೂಸ್, bengaluru.
ಒಟ್ಟಾರೆಯಾಗಿ ಸಾರ್ವಜನಿಕರಿಗೆ ತಲೆನೋವಾಗಿದ್ದ ಪ್ರೈವೇಟ್ ಬಸ್ ಪಾರ್ಕಿಂಗ್ಗೆ ಕಡಿವಾಣ ಬಿದ್ದಿದ್ದು, ಪೊಲೀಸ್ ಅಧಿಕಾರಿಗಳು ಲಂಚದ ಆಸೆ ಬಿಟ್ಟು ಕ್ರಮ ಕೈಗೊಂಡಿರುವುದು ಶ್ಲಾಘನೀಯ. Shami Shetty, Metro Bureau, Guarantee News, Bengaluru.